ಹೊಸ ರೇಷನ್ ಕಾರ್ಡಿಗೆ ಯಾವ ದಿನಾಂಕದಿಂದ ಅರ್ಜಿಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ, ಹಾಗೆ ಹೊಸ ರೇಷನ್ ಕಾರ್ಡಿಗೆ ಎಲ್ಲೆಲ್ಲಿ ಅಪ್ಲೈ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಅದಕ್ಕಿಂತ ಫಸ್ಟು ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಅಪ್ಡೇಟ್ಸ್ಗಳಿಗಾಗಿ Telegram ಚಾನಲನ್ನು ಸಹ ನೀವು ಜಾಯಿನ್ ಆಗಿ. ಈ Telegram ಚಾನಲ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈಗಾಗಲೇ ಹೊಸ ರೇಷನ್ ಕಾರ್ಡು ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಈ ಹಿಂದೆನೇ ಪ್ರಾರಂಭ ಮಾಡಿದರು. ಆದರೆ ಇದರಲ್ಲಿ ಯಾರಿಗೆ ಮಾತ್ರ ಅವಕಾಶ ಇತ್ತು ಅಂದರೆ, ಈಗ ತುರ್ತು ಅಂತ ಯಾರಿರ್ತಾರೆ ನೋಡಿ, ನಿಮಗೆ ಹಾಸ್ಪಿಟ್ಲಲ್ಲಿ ಏನಾದರೂ ರೇಷನ್ ಕಾರ್ಡ್ ಕೇಳ್ತಾ ಇದ್ದಾರೆ ಅಂದರೆ ಅಂಥವರಿಗೆ ಮಾತ್ರ ಈ ಒಂದು ರೇಷನ್ ಕಾರ್ಡು ಯೂಸ್ ಆಗುತ್ತೆ. ಇದರಲ್ಲಿ ನೀವೇನಾದರೂ ರೇಷನ್ ಕಾರ್ಡನ್ನು ಮಾಡಿಸ್ಕೊತೀವಿ ಅಂತ ಅಂದರೆ ಇದು ನಿಮಗೆ ಹಾಸ್ಪಿಟ್ಲಿಗೆ ಮಾತ್ರ ಯೂಸ್ ಆಗುತ್ತೆ. ಬೇರೆ ಯಾವುದಕ್ಕೆ, ಈಗ gruhalakshmi ಗೆ ಆಗಿರ್ಬೋದು ಅಥವಾ annabhagya yojaneಯ ಮೂಲಕ ನಾವು ರೇಷನನ್ನು ಪಡ್ಕೊಳ್ಳೋದಕ್ಕೆ ಈ ಒಂದು ರೇಷನ್ ಕಾರ್ಡು ಯೂಸ್ ಆಗೋದಿಲ್ಲ. ಹಾಗಾದರೆ ಈ ಒಂದು ರೇಷನ್ ಕಾರ್ಡಿಗೆ ಯಾವಾಗ ಅವಕಾಶವನ್ನು ಕೊಡ್ತಾರೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದರೆ, ಮುಂದಿನ ತಿಂಗಳ ಅಂದರೆ ಜೂನ್ ತಿಂಗಳ ಮೊದಲನೇ ವಾರದಿಂದಲೇ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಈಗಾಗಲೇ KH ಮುನಿಯಪ್ಪರವರು ಹಿಂದೆನೇ ತಿಳಿಸಿದ್ದಾರೆ. ಹಾಗೆ ಹೊಸ ರೇಷನ್ ಕಾರ್ಡಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು, ಹಾಗೆ ಆಧಾರ್ ಕಾರ್ಡು, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರು, ಇಷ್ಟು ಇದ್ದರೆ ಸಾಕು, ನೀವು ಈಸಿಯಾಗಿ ರೇಷನ್ ಕಾರ್ಡನ್ನು ಮಾಡಿಸ್ಕೋಬೋದು. ಹಾಗೆ ಇದ್ರ ಜೊತೆಯಲ್ಲಿ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ 1,20,000 ಆದಾಯ ಇರಬೇಕು, ಇದಕ್ಕಿಂತ ಕಡಿಮೆ ಇರಬೇಕು ಅಥವಾ 1,20,000 ಆದಾಯ ಇದ್ದರೂ ಸಹ ನಿಮಗೆ BPL ration ಕಾರ್ಡನ್ನು ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಇದಕ್ಕಿಂತ ಜಾಸ್ತಿ ಏನಾದರೂ ಇನ್ಕಮ್ ಇದೆ ಅಂತ ಅಂದರೆ ಅಂಥವರಿಗೆ ರೇಷನ್ ಕಾರ್ಡು APL ಕೊಡ್ತಾರೆ, BPL ration card ಮಾಡಿಕೊಡೋದಿಲ್ಲ. ನೆಕ್ಸ್ಟು ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸೋದಕ್ಕೆ ಎಲ್ಲೆಲ್ಲಿ ಅವಕಾಶ ಇರುತ್ತೆ ಅಂತ ನೋಡೋದಾದರೆ, ಸೇವಾ ಕೇಂದ್ರಗಳು ಹಾಗೂ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ನಲ್ಲೂ ಸಹ ನೀವು ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡ್ಬೋದು. ಈಗ ಸೇವಾ ಕೇಂದ್ರಗಳು ಅಂದರೆ ಯಾವ್ದ್ಯಾವ್ದು ಬರುತ್ತೆ ಅಂದರೆ, ನಿಮ್ಮ ಹತ್ತಿರದಲ್ಲೇ ಇರ್ತಕ್ಕಂತಹ ಬೆಂಗಳೂರು ಒನ್ ಆಗಿರ್ಬೋದು, ಗ್ರಾಮ ಒನ್ ಆಗಿರ್ಬೋದು ಅಥವಾ Karnataka ವನ್ನು, ಈ ರೀತಿ ಕೇಂದ್ರಗಳಲ್ಲಿ ಹೋಗಿ ನೀವು ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಕಾಮನ್ ಸರ್ವಿಸ್ ಸೆಂಟರ್ಗಳಲ್ಲಿಯೂ ಸಹ ನೀವು ಹೊಸ ರೇಷನ್ ಕಾರ್ಡಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಹಾಕೋದು ಆಗಿರ್ಬೋದು ಅಥವಾ ತಿದ್ದುಪಡಿಗೆ ಆಗಿರ್ಬೋದು, ಎಲ್ಲ ಜಿಲ್ಲೆಯವರಿಗೂ ಸಹ ಒಂದೇ ದಿನಾಂಕದಂದು ಅವಕಾಶವನ್ನು ಕಲ್ಪಿಸ್ತಾರ, ಒಂದೇ ಟೈಮಿಂಗ್ಸನ್ನು ಕೊಡ್ತಾರ ಅಂತ ನೋಡ್ತಾ ಹೋದರೆ, ಈಗ ತಿದ್ದುಪಡಿಗೂ ಸಹ ನಾವು ನೋಡೋದಾದರೆ ತಿದ್ದುಪಡಿಯಲ್ಲೂ ಸಹ ಎಲ್ಲ ಜಿಲ್ಲೆಯವರಿಗೂ ಸಹ ಒಂದೇ ದಿನಾಂಕವನ್ನು ಒಂದೇ ಟೈಮಿಂಗ್ಸನ್ನು ಕೊಟ್ಟಿಲ್ಲ. ಇಲ್ಲಿ ಒಂದೊಂದು ಜಿಲ್ಲೆಗೆ ಬೇರೆ ಬೇರೆ ಒಂದು ದಿನಾಂಕ, ಬೇರೆ ಬೇರೆ ಒಂದು ಟೈಮಿಂಗ್ಸನ್ನು ಕೊಟ್ಟಿರ್ತಾರೆ. ಈ ರೀತಿ ಕೊಡೋದ್ರಿಂದ ಎಲ್ಲರೂ ಸಹ ನೀವು ಈಸಿಯಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ನಿಮಗೇ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಅಂದರೆ, ಈಗ ಎಲ್ಲ ಜಿಲ್ಲೆಯವರಿಗೂ ಸಹ ಒಟ್ಟಿಗೆ ಕೊಟ್ಟಾಗ ಆಗ ಸರ್ವರ್ ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಯಾರೂ ಸಹ ಅಪ್ಲೈ ಮಾಡೋದಕ್ಕೆ ಆಗಲ್ಲ. ಈಗ ಬೇರೆ ಬೇರೆ ಜಿಲ್ಲೆಗೆ ಬೇರೆ ಬೇರೆ ದಿನಾಂಕವನ್ನು ಬೇರೆ ಬೇರೆ ಟೈಮಿಂಗ್ಸನ್ನು ಕೊಟ್ಟಾಗ ಆಗ ಎಲ್ಲರೂ ಸಹ ನೀವು ಈಸಿಯಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಈಸಿ ಆಗುತ್ತೆ. ಇದೇ ರೀತಿ ಹೊಸ ರೇಷನ್ ಕಾರ್ಡಿಗೆ ಹಾಗಾದರೆ ಯಾವ ಜಿಲ್ಲೆಯವರಿಗೆ ಯಾವ ದಿನಾಂಕದಂದು ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರುತ್ತೆ, ಯಾವ ಟೈಮಿಂಗ್ಸನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಅಪ್ಡೇಟ್ಸ್ ಬೇಕು ಅಂದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.